ಮಾರುಕಟ್ಟೆ ಬಂದ್ ಮಾಡಿ ಈರುಳ್ಳಿ ರಸ್ತೆಗೆ ಚೆಲ್ಲಿ ರೈತರಿಂದ ದಿಢೀರ್ ಪ್ರತಿಭಟನೆಯನ್ನ ಮಾಡಲಾಗಿದೆ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿಯಲ್ಲಿ ನಡೆದಂತಹ ಪ್ರತಿಭಟನೆ ಇದು. ಬಸವನ ಬಾಗೇವಾಡಿ ವಿಜಯಪುರ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಲಾಗಿದೆ. ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಬಂದ ರೈತರಿಂದ ದಿಢೀರ್ ಪ್ರತಿಭಟನೆ ನಡೆದಿದೆ. ನಾವು ಬೆಳೆದ ಈರುಳ್ಳಿಗೆ ಸೂಕ್ತ ಬೆಲೆ ಸಿಗ್ತಾ ಇಲ್ಲ. ನಮಗೆ ಸರ್ಕಾರ ಮತ್ತು ವ್ಯಾಪಾರಸ್ಥರು ಅನ್ಯಾಯ ಮಾಡ್ತಿದ್ದಾರೆ. ನಾವು ಬೆಳೆದ ಈರುಳ್ಳಿಗೆ ಈಗ ಕ್ವಿಂಟಾಲ್ಗೆ 200ರಿಂದ 300 ರೂಪಾಯಿ ಮಾಡಿದ್ದಾರೆ. ನಾವು 1 ಎಕರೆ ಬೆಳಿಬೇಕಾದ್ರೆ ಸುಮಾರು 20ರಿಂದ 30 ಸಾವಿರ ಖರ್ಚಾಗತ್ತೆ. ಈಗ ಈರುಳ್ಳಿ ಕ್ವಿಂಟಾಲ್ಗೆ 200ರಿಂದ 300 ರೂಪಾಯಿ ಮಾರಿದ್ರೆ ನಾವು ಹೇಗೆ ಬದುಕೋದು ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಬಸವನ ಬಾಗೇವಾಡಿ ಸಿಪಿಐ ಗುರುಶಾಂತ್ ಗೌಡ ದಾಶ್ಯಾಳ, ತಹಶೀಲ್ದಾರ್ ವೈಎಸ್ ಸೋಮನಕಟ್ಟಿ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿ ಅಲಾಭಕ್ಷ ಮುಜಾವರ ಅವರು ಭೇಟಿ ನೀಡಿ ರೈತರನ್ನ ಮನವೊಲಿಸಿ ನಂತರ ಸೂಕ್ತ ದರದೊಂದಿಗೆ ಮಾರುಕಟ್ಟೆಯನ್ನು ಪ್ರಾರಂಭ ಮಾಡಿಸಿದರು. ವರದಿ ಸಿದ್ದು ಜಮಲದಿನಿ, ಬಸವನ ಬಾಗೇವಾಡಿ.
ಬಾಗೇವಾಡಿಗಳೊಳಗೆ ಯಾವತ್ತೂ ಇದೆ ಹಣೆ ಬರದ. ನಿಮಗೆ ರೈತರಿಗೆ ಕೈ ಮುಗಿದು ಕೇಳ್ತೀನಿ, 10 ಪ್ಯಾಕೆಟ್ ಇರ್ಲಿ, ನೀವು 20 ಮಂದಿ ಕೂಡಿ ಬೆಂಗಳೂರು ಕೊಯ್ರಿ. ಸಣ್ಣ ಗಡ್ಡಿ ಕಿಮ್ಮತ್ತದ ಇಲ್ಲಿ 150 ತಗೋತಾರ, ಅಲ್ಲಿ ಅದೇ 1000 ಮಾರ್ತದ. ನಾ ಅಪ್ಪಿ ತಪ್ಪಿ ತಂದಿನಿ ಗಾಡಿ ಕಡಿದಿಲ್ಲ ಅಂತ ಹೇಳಿ, ಕಡಿದಿಲ್ಲ ಅಂದ್ರೆ ಇವ್ರು 50 ರೂಪಾಯಿ ಬೇಡ್ತಾರ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಬೇಡ್ತಾರ. ಮುಂಜಾನೆ ಇದನ್ನೇ 1000 ಮಾರ್ತಾರ, 150 ರೂಪಾಯಿ ಕ್ವಿಂಟಲ್ ತಗೊಂಡು 1000 ರೂಪಾಯಿ ಬೆಂಗಳೂರು ಮಾರ್ತಾರೆ ಇವ್ರು. ಒಂದ್ ಸಾರಿ ಕೂಡಿ ಇಲ್ಲಿಂದ 700 ರೂಪಾಯಿ ತಗೊಂಡ್ ನಡ್ಕೋತ ಬಂದಿನಿ, ಅವ 400 ಗಾಡಿಯಾಗ ಬಂದ ನಾವು ದಲಾಲ. ವಿಚಾರ ಮಾಡ್ರಿ ನೀವು. ಅವ್ನ ಜೋಡಿನೂ ಜಗಳ ಆಡಿ ಬಂದಿನಿ, ಕೂಡಿಯಾಗ ಅವ್ನ ಜೋಡಿನೂ ಜಗಳ ಆಡಿ ಬಂದಿನಿ. ನೀನು 400 ಗಾಡಿಯಾಗ ಬಂದಿ, 4 ಬಿಲ್ಡಿಂಗ್ ಕಟ್ಸಿ, ನಾವು ಇದ್ದ ಹಳಿ ಮನಿ ಬಿದ್ದಿದ್ದು ಗುಡ್ಸ್ಲ ಹಾಕೊಂಡೇವ್ ರೈತರು. ಎಲ್ಲ ದಲಾಲ್ರ ಮ್ಯಾಲ ರೈತರು ಯಾರು ವಿಚಾರ ಮಾಡಬಾರ್ದು.
ಈ ಕಡೆ ಮುಂದ್ ನೋಡ್ರಿ, ಮುಂದೆ. ಈ ಕಡೆ, ಈ ಕಡೆ ಹೋಗಕ್ಕ, ಈ ಕಡೆ, ಈ ಕಡೆ.
ಬೆಂಗಳೂರು ಎಲ್ಲರೂ ಬೆಂಗಳೂರು ಕೊಯ್ರಿ, ಎಲ್ಲಾರು ದಯವಿಟ್ಟು ಬೆಂಗಳೂರು ಕೊಯ್ರಿ. ಬಾಗೇವಾಡಿಗೆ ಯಾರು ತರಬೇಡ್ರಿ. ಯಾಕೆ 23 ಇಲ್ಲೇ ಮುನ್ಗುಡಿ ಒಬ್ರು ಒಂದು ಪ್ಯಾಕೆಟ್ ಇಲ್ಲಿ ಮಾರ್ಕೆಟ್ ಕಳ್ಸೋದಿಲ್ಲ ಅವರು. ಬಿಜಾಪುರ, ಕೂಡ್ಗಿ, ಬಾಗೇವಾಡಿ ಎಲ್ಲಿ ಕಳ್ಸೋದಿಲ್ಲ. ನೀವು ಬಂದ್ ಮಾಡಿಸ್ಬಿಡ್ರಿ ಎಲ್ಲ ಸರಿ ನಾವು ಬೆಂಗಳೂರಿಗೆ ಹೋಗ್ಲಿಕ್ಕ. ದಯವಿಟ್ಟು ಉಳ್ಳಾಗಡ್ಡಿ ಇಲ್ಲೇ ಕೊಳ್ತಕೊಳ್ಳಲಿಕ್ಕೆ ಇವತ್ತ 1000 ರೂಪಾಯಿ ಮ್ಯಾಲ.
ಮಾರುಕಟ್ಟೆಯಾದಂತಹ ಬಸವನ ಬಾಗೇವಾಡಿಯಲ್ಲಿ ಇಂದು ಉಳ್ಳಾಗಡ್ಡಿ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ರೈತರು ತುಂಬ ಕಡಿಮೆ ಧಾರಣೆ ಇದೆ ಅಂತ ಹೇಳಿ ಏನು ಧರಣಿ ಕುಳಿತಿದ್ದರು. ಮಾನ್ಯ ತಹಸೀಲ್ದಾರ್ ಸಾಹೇಬರು, CPI ಸಾಹೇಬರು, PSI ಸಾಹೇಬರು ಮತ್ತು APMC ಕಾರ್ಯದರ್ಶಿ ಆದಂಥ ನಾನು ಕೂಡ ಇಲ್ಲಿ ಬಂದು ಎಲ್ಲ ರೈತರು ಮತ್ತು ನಮ್ಮ ಕಮಿಷನ್ ಏಜೆಂಟರು, ವ್ಯಾಪಾರಸ್ಥರನ್ನು ವಿಚಾರಿಸಲಾಗಿ ಮಾಲ್ ತುಂಬ ಮಳೆಗಾಲದ ಮಾಲ್ ತುಂಬ ಡ್ಯಾಮೇಜ್, ಹಳೆ ಮಾಲು ತುಂಬ ಕೆಟ್ಟಿರುವಂಥದ್ದು, ಡಾಗ್ ಬಿದ್ದಿರುವಂಥದ್ದು ಬಂದಿರುತ್ತದೆ ಅಂತ ಹೇಳಿದರು. ರೈತರ ಜೊತೆ ಸಮಾಲೋಚನೆ ಮಾಡಲಾಗಿ ನಮಗೊಂದು ಒಳ್ಳೆ ನಮ್ಮ ಮಾಲಿಗೆ ತಕ್ಕಂಥ ಧಾರಣೆ ಕೊಡ್ರಿ ಅಂತೇಳಿ ಕೇಳಿದರು. ಅವರೆಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ಟೆಂಡರ್ ಶುರು ಮಾಡಿಸಿದ್ವಿ. ನಿನ್ನೆ ನಮ್ಮ ಬಿಜಾಪುರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಉಳ್ಳಾಗಡ್ಡಿ ರೇಟ್ 200ರಿಂದ 1600 ಇತ್ತು. ಇವತ್ತು ಇಲ್ಲಿ ಬೆಳಿಗ್ಗೆ 200ರಿಂದ ಮಾರುಕಟ್ಟೆ ಧಾರಣೆ ಚಾಲೂ ಮಾಡಿದ್ರಿಂದ ರೈತರು ನಮ್ಮ ಬೆಳೆದಂತಹ ಒಂದು ಖರ್ಚು ಕೂಡ ನಮಗೆ ಬರೋದಿಲ್ಲ, ಒಂದು ಒಳ್ಳೆಯ ಧಾರಣೆ ಕೊಡಬೇಕು ಅಂತ ಹೇಳಿ ಅವರು ಕೂಗಿದ್ರಿಂದ ರೈತರಿಗೂ ಕೂಡ ಆ ಕುರಿತು ಒಂದು ತಿಳುವಳಿಕೆಯನ್ನು ಕೊಡುವಂತಹ ಪ್ರಯತ್ನ. ತಿಳುವಳಿಕೆ ಅಂತಂದರೆ ಆ ಥರ ಅಲ್ಲ, ಅವರಿಗೆ ತುಂಬ ಜ್ಞಾನ ಇರ್ತದೆ. ಬಟ್ ಈ ಸಲ ಹೆಚ್ಚಿಗೆ ಮಳೆಯಾಗಿ ಏನು ಮುಂಗಾರು ಉಳ್ಳಾಗಡ್ಡಿ ಒಂದು ಪದರು ಕೊಳೆತಿರುವುದರಿಂದ ಗ್ರಾಹಕರು ಕೂಡ ಅದಕ್ಕೆ ಬೇಡಿಕೆ ಸಲ್ಲಿಸುತ್ತಿಲ್ಲ. ಇಂತಹ ಒಂದು ಮಾಲು ಒಂದು ಪ್ಯಾಕೆಟ್ನಲ್ಲಿ ಬಂದಾಗ 200ಕ್ಕೆ ಬಂದಾಗ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಂತಹ ಮಾಲು ಬೇರ್ಪಡಿಸಿ ಒಳ್ಳೆಯ ಮಾಲನ್ನು ತಂದಾಗ ಅದೇ ಮಾಲು ಇವತ್ತು ನಮ್ಮಲ್ಲಿ 1000, ಕನಿಷ್ಠ ಧಾರಣೆ 400ರಿಂದ ಈಗ ತಾವು ಗಮನಿಸಿದ್ದೀರಿ 2500ರವರೆಗೆ ಧಾರಣೆ ಆಗಿರುವಂತಹದ್ದು ಗಮನಿಸಿದ್ದೀರಿ. ಬೆಂಗಳೂರು ಕೂಡ ನಿನ್ನೆಯ ಮಾರುಕಟ್ಟೆ ದರ 400ರಿಂದ 2600 ಆಗಿದೆ. ನಮ್ಮ ರೈತ ಬಾಂಧವರಿಗೆಲ್ಲ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ. ಬಿಜಾಪುರದಿಂದ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಗೆ ಒಯ್ಯಬೇಕಾದ್ರೆ ಸಾಗಾಣಿಕೆ ದರವೇ ಒಂದು ಕ್ವಿಂಟಲ್ಗೆ 500 ರೂಪಾಯಿ ಬರ್ತದೆ. ಇಲ್ಲಿ 2000 ರೂಪಾಯಿ ಧಾರಣೆ ಸಿಕ್ಕರು ಅವರು ತುಂಬ ಖುಷಿ ಇರ್ತಾರೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಮಾಲಿಗೆ ಒಳ್ಳೆಯ ಬೆಲೆ ಕೊಡಬೇಕು ಅಂತ ಹೇಳಿ ನಮ್ಮ ವ್ಯಾಪಾರಸ್ಥರು ಮತ್ತು ಕಮಿಷನ್ ಏಜೆಂಟರಲ್ಲೂ ಕೂಡ ಕೇಳಿಕೊಂಡಿದ್ದಿದೆ ಮತ್ತು ನಮ್ಮ ರೈತ ಬಾಂಧವರಿಗೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಬೇಕಂತ ಹೇಳಿ ವಿನಂತಿಸಿದ್ದಿದೆ. ಇದನ್ನೆಲ್ಲ ಪರಿಶೀಲಿಸಿದ ರೈತರು ಈಗ ಸದ್ಯ ತಾವು ಗಮನಿಸಿರಬಹುದು, ಏನು ಈ ಸವಾಲು ಆಗ್ತಾ ಇದೆ. ಎಲ್ಲ ರೈತರು ಒಂದು ಒಳ್ಳೆಯ ಅವರ ಮಾಲಿಗೆ ಅವರು ತಮ್ಮ ಒಪ್ಪಿಗೆ ಸೂಚಿಸಿ ಏನು 400ರಿಂದ 2000ವರೆಗೆ ಏನು ಬೆಲೆ ಬರ್ತಾ ಇದೆ ಅದಕ್ಕೆ ಒಪ್ಪಿಗೆ ಕೊಟ್ಟು ಅವರು ತಮ್ಮ ತಮ್ಮ ಮಾಲನ್ನು ಇಲ್ಲಿ ವ್ಯಾಪಾರಸ್ಥರಿಗೆ ಕೊಡ್ತಾ ಇದ್ದಾರೆ ಸರ್.
ಸರ್, ನಿಮ್ಮ ಹೆಸರು?
ಸರ್, ನಾನು ಅಲ್ಲಾಬಕ್ಷ ಬಿಜಾಪುರ.
ಇವತ್ತು ಬಸವನಬಾಗೇವಾಡಿ APMCಯಲ್ಲಿ ಸುಮಾರು 400-500 ರೈತರು ಈರುಳ್ಳಿಯ ಒಂದು ಸವಾಲು ನಡೆದೈತಿ ಇಲ್ಲಿ. ಈ ಸವಾಲು ನಡೆದ ಸಂದರ್ಭದಲ್ಲಿ ಈರುಳ್ಳಿ ಪ್ರತಿಯೊಬ್ಬ ಒಂದು ಕ್ವಿಂಟಲ್ಗೆ 100, 150, 50 ರೂಪಾಯಿ ಕನಿಷ್ಠ ಬೆಲೆಯನ್ನು ಎಲ್ಲ ಇಲ್ಲಿ ಏನು ಅಂಗಡಿಯ ಒಂದು ವರ್ತಕರದಾರಲ್ಲ ಎಲ್ಲರೂ ಹೊಂದಾಣಿಕೆಯಾಗಿ ರೈತರಿಗೆ ಅನ್ಯಾಯ ಮಾಡುವಂಥ ಕೆಲಸ ಮಾಡಿದರು. ಆ ಸಂದರ್ಭದಾಗ ಇವತ್ತು ರೈತರು ಹೋಗಿ ರಸ್ತೆಯನ್ನು ನಮ್ಮ ಹೇಮೂರು ರಸ್ತೆಯನ್ನು ಬಂದ್ ಮಾಡಿದರು. ಬಂದ್ ಮಾಡಿದ ಸಂದರ್ಭದಾಗ CP ಅವರು ತಹಸೀಲ್ದಾರ್ ಬಂದ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಿದ್ರು. ಆದ್ರೆ ಏನು ಬೆಂಗಳೂರದಾಗ ಈರುಳ್ಳಿ ರೇಟ 500ರಿಂದ 2500 ನಡೆದೈತಿ. ಇಲ್ಲಿ 50, 100, 150 ಎಲ್ಲರೂ ಹೊಂದಾಣಿಕೆಯಾಗಿ ಕಡಿಮೆ ರೇಟಿಗೆ ತಗೋದು, ಅಲ್ಲಿ ಹೆಚ್ಚಿನ ರೇಟಿಗೆ ಮಾರೋದು. ಈ ಪ್ರತಿಯೊಂದು ಬೆಳೆಗೆ ನಾವು ಹೋರಾಟ ಮಾಡಿ ಬೆಲೆ ತಗುವಂಥ ಸಮಸ್ಯೆ ಆಗೈತೆ. ಹಿಂಗೆ ರೈತರಿಗೆ ಬೆಳೆದಿರ್ತಕ್ಕಂಥ ಬೆಳೆಗೆ ಏರುಪೇರು ಆದ್ರೆ.
ಈಗ ತಮ್ಮಲ್ಲಿ ವಿನಂತಿ ಏನಂತಂದ್ರ, ಪ್ರತಿ ಸಲ ಬಾಗೇವಾಡಿ ಮಾರ್ಕೆಟ್ ಇವತ್ತು ಟೆಂಡರ್ ಮಾಡಾಕತ್ತಿದ್ರು, ಬಂದ್ ಆಗೈತೆ ಅಂತ ನಾವು ದೂರ ಇದ್ದೆವು, ಬಂದ್ವಿ. ತಹಸೀಲ್ದಾರ್ ಸಾಹೇಬ್ ತಮ್ಮೆಲ್ಲ ಕೆಲಸ ಬಿಟ್ಟು ಬಂದಾರ, ಮಾಲ್ ಕೊಟ್ಟಿವಿ. 50 ಪ್ಯಾಕೆಟ್ ಟೆಂಡರ್ ಮಾಡಿ ಒಂದು ಬಾಗೇವಾಡಿ ಮಾರ್ಕೆಟ್ ವ್ಯವಹಾರ ತಮಗೆ ಗೊತ್ತೇ ಇದ್ದಿದ್ದದ. ಮುಂಜಾನೆ ಟೆಂಡರ್ ಮಾಡ್ತೀರಿ, ಮನಂತರ ಪಟ್ಟಿ ಮಾಡ್ತಾರ ಅದನ್ನ ಹೇಳಿದ್ರೆ ಮುಂದಿನ ಕ್ರಮ ತಗೊಂಡು ಕಡಿಮೆ ಧಾರಣೆ ಮಾಡಿದ್ರು ಸಣ್ಣ ಗಡ್ಡಿಗೂ ಅದೇ ರೇಟ, ದೊಡ್ಡ ಗಡ್ಡಿಗೂ ಅದೇ ರೇಟ್.
ಸರ,
ಯಾವ ಮಾಡ್ಯಾನ ಅವನ ಮ್ಯಾಗ ನಾವು ಕ್ರಮ ತಗೋತೀವಿ.
ಈಗ ಏನಾಗಿದೆ ಸರ? ಏನಾಗಿದೆ, ಇಲ್ಲಿ ಅವರು ಸವಾಲ್ ಹೆಂಗ್ ಮಾಡ್ತಾ ಇದ್ರ, 100ರಿಂದ ಚಾಲೂ ಮಾಡಿದ್ರು. 100, 100, 50, 150, 500.
50 ಐತ್ರಿ.
ಚಲೋ ಗಡ್ಡಿ ಎಲ್ಲರೂ ಒಂದು 5-4 ಪ್ಯಾಕೆಟ್ ಇರ್ತಾವಲ್ಲ, ಅಲ್ಲಿ 1000 ರೂಪಾಯಿ ಮಾಡಿದ್ರು ಅವ್ರು. ನಾವೇನ್ ಕೇಳ್ಕೊಂಡಿವಿ, ರೈತರು ರೈತರ ಗೋಳು ಭಾಳ ಐತಿ, ಕಷ್ಟನೂ ಐತಿ, ಕೂಲಿ ಪಗಾರಕ್ಕೆ ಇದಕ್ಕೂ ಸಾಲೋದಿಲ್ಲ, ನಿಮಗ್ ಕಮಿಷನ್ ಕೊಡಕ್ಕೂ ಸಾಲೋದಿಲ್ಲ. ಇಲ್ಲ ಅವರು 100 ರೂಪಾಯಿ ಮಾಡಿದ್ರೆ ಅವ್ರಿಗೆ ಕಮಿಷನ್ ಕೊಡಕ್ಕೂ ಆಗೋದಿಲ್ಲ.
ಇಲ್ಲಿ ಕಡಿಮೆ ರೇಟ್ ಮಾಡಿ ಮಾಡಿದ್ರು ಕಮಿಷನ್ ಎಲ್ಲಿಂದ ಬರ್ತದ? ಅದು ಅವ್ರಿಗೆ ಬರ್ತದ.
ನಾವು ಬಿಟ್ಕೊಂಡು ಹೋಗೋದಾಗ್ತೈತಿ. ನಾವೇನ್ ಕೇಳ್ದೀವಿ, 1000 ರೂಪಾಯಿ ಮಾಡ್ರಪ್ಪ ಅಂತ ಕೇಳ್ದೇವ್ರಿಗೆ. 1000 ರೂಪಾಯಿ ಮ್ಯಾಲ್ ಮಾಡ್ರಿ, ಅದು ಬೆಂಗಳೂರಲ್ಲಿ 2000 ಮಾರ್ಲಿ, 3000 ಮಾರ್ಲಿ, ಅದು ಬಿಟ್ಟಿದ್ದು, ನೀವು ಬೇಕಾದಷ್ಟು ಲಾಭ ತಿನ್ಕೋ ನಿನಗ್ ಬಿಟ್ಟಿದ್ದು. 1000 ರೂಪಾಯಿ ಮೇಲ್ಪಟ್ಟು ಮಾಡಪ್ಪ ರೈತರಿಗೆ ಅಂತ ಹೇಳಿದ್ದೀನಿ.
ನೀವು ಬೇಕಾದಷ್ಟು ಲಾಭ ತಿನ್ನಂದ್ರೂ ಬೇಡಿಕೆ ಮತ್ತು ಪೂರೈಕೆ ಮೇಲೆ ರೇಟ್.
ಸರ್, ಇಲ್ಲಿ ಏನ್ ಸಿಸ್ಟಮ್ ಇದೆ ಇಲ್ಲಿ? ಅಲ್ಲ ಸರ್.